ನಾನು ಡಾಕ್ಟರ್ GH Ananthashayana, Ayurveda ತಜ್ಞ ವೈದ್ಯರು, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ, ಹಳೆ ಸೇತುವೆ ಹತ್ರ ಇರುವಂತಹ ಈ ಆಸ್ಪತ್ರೆಯಲ್ಲಿ ನಾನು ಆಡಳಿತ ವೈದ್ಯಾಧಿಕಾರಿ. ತಾವು ಈ ಚಿಕಿತ್ಸೆಯ ಲಾಭ ಪಡೆದುಕೋಬೇಕಾಗಿ ನಮಗೆ ಮತ್ತೊಮ್ಮೆ ವಿನಂತಿ. ಈ ಸಕ್ಕರೆ ಕಾಯಿಲೆಗಾಗಲಿ, ಅಧಿಕ ರಕ್ತ ಒತ್ತಡ ಅಂದರೆ ಹೈ BPಗಾಗಲಿ, ಒಂದು ಆಹಾರದಲ್ಲಿ ಬದಲಾವಣೆ ಹೇಳ್ತೀವಿ, ವಿಹಾರ ಅಂದರೆ ಜೀವನಶೈಲಿ ಬದಲಾವಣೆ ಹೇಳ್ತೀವಿ. ನಂತರ ಹಲವಾರು ಗಿಡಮೂಲಿಕೆ ಔಷಧಿಗಳು ನಮ್ಮಲ್ಲಿ ಆಯುರ್ವೇದ ಔಷಧಿಗಳು ಉಚಿತವಾಗಿ ಸಿಗ್ತದೆ. ಅದು ಅವರವರ ವೈಯಕ್ತಿಕ ಸಮಸ್ಯೆ ಗಮನಿಸಿ ಉಚಿತವಾಗಿ ನೀಡುತ್ತೆ. ತದನಂತರ ಅವರ ಅವಸ್ಥೆಯನ್ನು ನೋಡಿ, ಅವರ ಸ್ಥಿತಿಯನ್ನು ಗಮನಿಸಿ ಕೆಲವು ಪಂಚಕರ್ಮ ಚಿಕಿತ್ಸೆಯನ್ನು ಇಲ್ಲಿ ಉಚಿತವಾಗಿ ಲಭ್ಯ ಇದೆ. ಇವೆಲ್ಲ ಏನು ಅಂದರೆ ನಾವು ಹಂತ ಹಂತವಾಗಿ ಆ ವ್ಯಕ್ತಿಯ ಒಂದು ವ್ಯವಸ್ಥೆ, ದೇಹದ ಸ್ಥಿತಿ ಹೇಗಿದೆ ಅಂತ ನೋಡಿಕೊಂಡು ನಾವು ನೀಡಬೇಕಾಗಿದೆ. ಈ ಎಲ್ಲ ಮಾಹಿತಿ ಅಂದರೆ ನಾವು ಆಹಾರ ವಿಹಾರದ ಬಗ್ಗೆ ಮಾಹಿತಿ ಕೊಡೋದಿರ್ಬೋದು, ಇಲ್ಲಿ ಕೊಡುವಂತಹ ಆಯುರ್ವೇದ ಔಷಧಿಗಳನ್ನ ಅವ್ರಿಗೆ ಕೊಡೋದಿರ್ಬೋದು, ನಂತರ ಅವಶ್ಯಕತೆಯಲ್ಲಿ ಪಂಚಕರ್ಮ ಚಿಕಿತ್ಸೆ ಕೊಡುವಂಥದ್ದಿರ್ಬೋದು, ಎಲ್ಲವೂ ಈ ನಮ್ಮ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹುಣಸೂರು ಹಳೆ ಸೇತುವೆ ಹತ್ತಿರ ಇರುವಂತಹ ಈ ಆಸ್ಪತ್ರೆಯಲ್ಲಿ ಉಚಿತವಾಗಿದೆ. ಇವೆಲ್ಲವೂ ನಿರ್ದಿಷ್ಟವಾದ ವ್ಯಕ್ತಿಗೆ ನಿರ್ದಿಷ್ಟವಾದ ಚಿಕಿತ್ಸೆ ಇರೋದ್ರಿಂದ ಅವರು ಬಂದು ಸರಿಯಾದ ಮಾಹಿತಿ ತಗೊಂಡು, ಚಿಕಿತ್ಸೆ ತಗೊಂಡು ಆರೋಗ್ಯ ಲಾಭ ಪಡ್ಕೋಬೇಕು ಅಂತ ನನ್ನ ವಿನಂತಿ. ಅಧಿಕ ರಕ್ತದ ಒತ್ತಡ ಅಂದರೆ ಹೈ BP, ಅಂದರೆ ಹೈಪರ್ ಟೆನ್ಷನ್ ಅಂತ ಕರಿತೀವಿ, ಅದಿರ್ಬೋದು, ಅಥವಾ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್, ಇವೆಲ್ಲವೂ ಏನಂದರೆ ನಮ್ಮ ತಪ್ಪಾದ ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು. ದಯವಿಟ್ಟು ನಮ್ಮ ವೀಕ್ಷಕರು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಮಧುಮೇಹ ಆಗಲಿ, ಈ ಹೈಪರ್ ಟೆನ್ಷನ್ ಅಂದರೆ ಅಧಿಕ ರಕ್ತದ ಒತ್ತಡ, ಇವೆಲ್ಲವೂ ನಮ್ಮ ತಪ್ಪಾದ ಜೀವನ ಶೈಲಿಯಿಂದ ಬರುವಂಥದ್ದು. ಅದಕ್ಕೆ ಮೇಯ್ನ್ ಚಿಕಿತ್ಸೆ ಏನಪ್ಪ ಅಂದರೆ ನಮ್ಮ ಜೀವನ ಶೈಲಿನ ಸರಿ ಮಾಡುವಂತಹದ್ದು. ಇದನ್ನು ನಾನು ಹೇಗೆ ಹೇಳ್ತಿದ್ದೀನಿ ಅಂತಂದರೆ, ನಮ್ಮಲ್ಲಿ ಏನಂದರೆ ಸಕ್ಕರೆ ಕಾಯಿಲೆ ಆಗಲಿ, BP ಆಗಲಿ ಬಂದ ತಕ್ಷಣ ಕೇವಲ ಔಷಧಿ ತೊಗೊಂಡು ಅದನ್ನು ಸರಿ ಮಾಡ್ಕೋಬೇಕು ಅಂತ ಭಾವಿಸುವವರ ಸಂಖ್ಯೆಯೇ ಜಾಸ್ತಿ. ಎಲ್ಲಿವರೆಗೂ ನಾವು ಕೇವಲ ಔಷಧಿ ಮೇಲೆ ಡಿಪೆಂಡ್ ಆಗಿರ್ತೀವೋ, ಔಷಧಿ ಇರುವವರೆಗಷ್ಟೇ ನಾವು ಚೆನ್ನಾಗಿರ್ತೀವಿ ಹೊರತು ನಂತರ ಅದೇ ಸಮಸ್ಯೆ ಮರುಕಳಿಸುತ್ತದೆ. ಅದಕ್ಕೆ ನಮ್ಮ ಜೀವನ ಶೈಲಿ ಅಂದರೆ ಆಹಾರ, ವಿಹಾರ ಇವೆಲ್ಲ ಬದಲಾವಣೆ ಮಾಡಿಕೊಂಡು ನಾವು ಸಕ್ಕರೆ ಕಾಯಿಲೆನ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕಾದರೆ ಅದು ನಮಗೆ ಶಾಶ್ವತ ಆಗ್ತದೆ. ಆ ರೀತಿ ಯಾವುದೇ ವ್ಯಕ್ತಿಗೆ ಜೀವನ ಶೈಲಿ ಅನ್ನೋದು ಒಂದೇ ಅಲ್ಲ ಎಲ್ಲರಿಗೂ. ಆ ವ್ಯಕ್ತಿಯ ಪ್ರಕೃತಿ, ಅವರ ಆಹಾರ ಅಭ್ಯಾಸ ಇಲ್ಲಿವರೆಗೂ ಏನಿದೆ, ಅವರ ವೃತ್ತಿ ಏನಿದೆ, ಇದನ್ನೆಲ್ಲವನ್ನೂ ನಾವು ಗಮನಿಸಿ ಆ ವ್ಯಕ್ತಿಗೆ ನಿರ್ದಿಷ್ಟವಾದ ಆಹಾರ ಜೀವನ ಶೈಲಿಯ ಬಗ್ಗೆ ಮಾಹಿತಿ ಕೊಡ್ತೇವೆ. ಜೀವನ ಶೈಲಿಯಲ್ಲಿ ವ್ಯಾಯಾಮ ಇರಬಹುದು, ಯೋಗದ ಕೆಲವು ಅಂಶಗಳನ್ನು ನಾವು ಸೇರಿಸೋದಿರಬಹುದು, ಇವೆಲ್ಲವೂ ಇರ್ತದೆ. ಆದ್ದರಿಂದ ನಾನು ವೀಕ್ಷಕರಿಗೆ ಹೇಳುವುದೇನಂತಂದರೆ, ಯಾವುದೇ ವ್ಯಕ್ತಿ ಸಕ್ಕರೆ ಕಾಯಿಲೆ, BPಗೆ ಯಾವುದೇ ಔಷಧಿ ತಗೋತಾ ಇದ್ರೂ ಔಷಧಿಯಿಂದ ನಾವು ಕಮ್ಮಿ ಮಾಡಬೇಕು ನಮ್ಮ ಔಷಧಿ ಪ್ರಮಾಣ ಅಂತಂದರೆ ಜೀವನ ಶೈಲಿ ಸರಿ ಇರಬೇಕು. ಅದು ಹೇಗೆ ಅಂತ ನಮ್ಮ ಆಯುರ್ವೇದ ಆಸ್ಪತ್ರೆ, ಹುಣಸೂರಿನ ಆಯುರ್ವೇದ ಆಸ್ಪತ್ರೆ ಇದು ಆ ಹಳೆ ಸೇತುವೆ ಹತ್ತಿರ ದೇವಿಪ್ರಸಾದ್ ಹೋಟೆಲ್ ಮುಂಭಾಗ ಇದೆ. ಇಲ್ಲಿ ತಮಗೆ ಮಾಹಿತಿ ತೊಗೋಬೋದು. ಹಾಗೆಯೇ ಯಾವುದೇ ಸಕ್ಕರೆ ಕಾಯಿಲೆ, BP ಇಲ್ಲದವರು ಸಹ ನಮ್ಮ ಜೀವನದಲ್ಲಿ ಅವು ಬರಬಾರ್ದು ಅಂದ್ರೂ ಕೆಲವು ಆಹಾರ ವಿಹಾರದಲ್ಲಿ ಬದಲಾವಣೆ ಅತ್ಯವಶ್ಯಕ. ಈ ಆಹಾರ ವಿಹಾರ ಬದಲಾವಣೆ ಅಂತಂದರೆ ಉದಾಹರಣೆ ನಾನು ಹೇಳೋಂಥದ್ದು, ನಮಗೇನು ಬೆಳಗ್ಗೆ ಮಾಡಿದ ಆಹಾರನೇ ರಾತ್ರಿ ತಿಂದ ಅಭ್ಯಾಸ, ರಾತ್ರಿ ಮಾಡಿರೋ ಆಹಾರನೇ ಬೆಳಗ್ಗೆ ತಿಂತೇವೆ. ಈ ರೀತಿ ಯಾವುದೇ ಹಳೆಯ ಆಹಾರ ತಿನ್ನೋದಿದೆಯಲ್ಲ, ಇದು ನಮ್ಮ ದೇಹಕ್ಕೆ ತೊಂದರೆ. ಈವನ್ ನಮ್ಮ ಪ್ಯಾಂಕ್ರಿಯಾಸ್ನು ಡಲ್ ಮಾಡುತ್ತೆ. ಅಂದರೆ ಪ್ಯಾಂಕ್ರಿಯಾಸ್ ಅಂಗ ಡಲ್ ಆಗಿದೆ, ಸೋಮಾರಿ ಆಗಿದೆ ಅಂದರೆ ಏನರ್ಥ, ಇನ್ಸುಲಿನ್ ಸರಿಯಾಗಿ ಸೀಕ್ರೆಟ್ ಆಗಲ್ಲ. ಸೀಕ್ರೆಟ್ ಆದ್ರೂ ಅದು ಹೆಚ್ಚು ಸೆನ್ಸಿಟಿವ್ ಇರಲ್ಲ, ಹೆಚ್ಚು ಚುರುಕಾಗಿರಲ್ಲ. ಇದು ಸಹ ಒಂದು ಕಾರಣ ನಮಗೆ ಕಾಯಿಲೆ ಬರಲಿಕ್ಕೆ. ಅದರಿಂದ ನಾನು ಹೇಳೋದು, ಈ ಥರ ಹಲವಾರು ವಿಷಯಗಳನ್ನ ನಾವು ಆ ವ್ಯಕ್ತಿಯ ಪ್ರಕೃತಿ, ಅವರ ಸಮಸ್ಯೆ, ಅವರ ವಯಸ್ಸು, ಅವರ ವೃತ್ತಿ ಎಲ್ಲ ಗಮನಿಸಿ ನಾವು ವೈಯಕ್ತಿಕವಾಗಿ ನೀಡ್ತೇವೆ. ಇದರ ಸದುಪಯೋಗವನ್ನು ನಮ್ಮ ಜನ ತಗೋಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ.